ದಯಮಾಡಿ ಪ್ಲೀಸ್, ದಯಮಾಡಿ ಮಕ್ಕಳಿಗೆ ನಾವು ಶಿಕ್ಷಣಕ್ಕೆ ಅತ್ಯುನ್ನತ ಮಹತ್ವ ಕೊಡಬೇಕಾಗಿದೆ. ಉನ್ನತ ಶಿಕ್ಷಣ ಪಡಿತಕ್ಕಂಥ ಮಕ್ಕಳಿಗೆ ನಾವು ಈಗಾಗಲೇ ಸಹಾಯಧನ ಅಂತ ಕೊಡ್ತಾಯಿದ್ವಿ. ಆದರೆ ಅದರ ಕ್ರೋಢೀಕರಣದ ಬಗ್ಗೆನೂ ನಾವು ಯೋಚನೆ ಮಾಡಬೇಕಾಗುತ್ತೆ. ಆ ಕ್ರೋಢೀಕರಣ ಇಲ್ಲದೆ ಹೆಚ್ಚಿನ ಮಕ್ಕಳಿಗೆ ನಾವು ಸಹಾಯ ಮಾಡಲಿಕ್ಕೆ ತೊಂದರೆ ಆಗ್ತಾಯಿದೆ. ಆ ಉದ್ದೇಶಕ್ಕಾಗಿ ನಮ್ಮಲ್ಲಿ ಪ್ರಮುಖವಾದ ಎರಡು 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 ಪ್ರಮುಖವಾದ ಕಾರ್ಯಕ್ರಮ ಇದುವರೆಗೂ ಹಂಚಿಕೊಂಡಿದ್ವಿ. ಒಂದು ಕ್ಯಾಲೆಂಡರ್ ಮೂಲಕ ಹಣ ಸಂಗ್ರಹಿಸುವುದು ಅಂತ. ಆದರೆ ಆದರೆ ಇದುವರೆಗೂ ನೋಡಿದಂಥ ಪ್ರಕಾರ ಬಹಳ ತಾಲೂಕಿನಲ್ಲಿ ಇನ್ವಾಲ್ವ್ ಆಗ್ತಿಲ್ಲ. ಇದು ಯಾಕೆ ಅಂತ ನನಗೆ ಕಾರಣನೂ ಗೊತ್ತಾಗ್ತಿಲ್ಲ. ಯಾಕೆಂದರೆ ಒಂದೊಂದು ತಾಲೂಕಿನಲ್ಲಿ ಒಂದೊಂದು ಆ್ಯಡ್ ಕೊಟ್ಟರು ನೂರು ಆ್ಯಡ್ ಆಗ್ತವೆ. ಒಂದೊಂದು ತಾಲೂಕಿನಲ್ಲಿ ಒಂದೊಂದು ಆ್ಯಡ್ ಕೊಟ್ಟರು ನೂರು ಆ್ಯಡ್ ಆಗ್ತವೆ. ಆದರೆ ಆ ಪ್ರಮಾಣದಲ್ಲಿ ಆಗ್ತಾ ಇಲ್ಲ. ದಯಮಾಡಿ ಕೇಳ್ಕೊಳ್ತೀನಿ, ಮುಂದಿನ ಅವಧಿಯಲ್ಲಿ ಆ ರೀತಿ ಮಾಡದೆ ಕಡ್ಡಾಯವಾಗಿ ಒಂದೊಂದು ಆ್ಯಡ್, ಕನಿಷ್ಠ ಒಂದು ಆ್ಯಡಾದರೂ ಕೊಡಲಿಕ್ಕೆ ನೀವು ಸಹಕಾರ ನೀಡಬೇಕಂತೇಳ್ಬಿಟ್ಟು ವಿನಂತಿ ಮಾಡ್ಕೊಳ್ತೀನಿ. ಜೊತೆಗೆ ನಾವು ಪ್ರಮುಖವಾಗಿ ಜಕಾತ್, ಏನು ರಂಜಾನ್ ತಿಂಗಳಲ್ಲಿ ಜಕಾತನ್ನು ನಾವು ಕಲೆಕ್ಟ್ ಮಾಡ್ತೀವಿ, ಅದರ ಆಗುವಗಳ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಡ. ಈಗ ಆ ಜಕಾತ್ ಹಣವನ್ನು ವಿದ್ಯಾರ್ಥಿಗಳಿಗೆ ನಾವು ಸಹಾಯ ರೂಪದಲ್ಲಿ ಕೊಡ್ತಾ ಇದೀವಿ ಅಂತಕ್ಕಂಥ ಅಂಶವನ್ನು ನಿಮ್ಮ ಗಮನಕ್ಕೆ ತರ್ತೀವಿ. ಬಹುತೇಕ ಇದುವರೆಗೂ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ನಾವು ಸಹಾಯಧನ ಕೊಟ್ಟಿದ್ವಿ. ಇನ್ನು ಮೂರು ವರ್ಷಗಳ ನಂತರ ಹಂತ ಹಂತವಾಗಿ ಅದು ನಮಗೆ ಸಹಾಯ ರೂಪದಲ್ಲಿ ಅವರಿಂದ ವಾಪಸ್ ಬರುವ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ಇಚ್ಛೆಪಡ್ತೇನೆ. ಹೋದ ಸಾರಿ ನಮ್ಮ ಬಳ್ಳಾರಿ ಜಿಲ್ಲೆಯವರು ಎರಡು ಲಕ್ಷದ ಎಪ್ಪತ್ತು ಸಾವಿರ ಕಲೆಕ್ಟ್ ಮಾಡಿದರು. ಅವರಿಗೆ ಮೂರು ಲಕ್ಷಕ್ಕಿಂತ ಹೆಚ್ಚು ಕೊಟ್ಟಿದ್ದೀವಿ ಸಹಾಯಧನ. ಆದರೆ ನಾನು ಅವರಲ್ಲಿ ವಿನಂತಿ ಮಾಡಿಕೊಂಡೆ, ನೀವು ಎರಡು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ನಮಗೆ ಯಾರ್ಯಾರಿಗೆ ಕೊಟ್ಟಿದೆ ಅಂತ ಲೆಕ್ಕ ಕೇಳಿದ್ರು. ಭಾಳ ಸಂತೋಷ ಆಯಿತು. ಅವತ್ತೇ ನಮ್ಮ ಕಾರ್ಯದರ್ಶಿದ್ರು, ಅವರ ಮೂಲಕ ಅವರಿಗೆ ಮಾಹಿತಿ ಕೊಟ್ಟಿದ್ವಿ. ಆದರೆ ನಾವು ತಕ್ಷಣಕ್ಕೆ ಒಂದು ಮಾಹಿತಿ ಕೊಟ್ವಿ. ಅದರಲ್ಲಿ ನೀವು ಐಟಮ್ ಯಾರ್ಯಾರ ಹತ್ರ ಎಷ್ಟು ಕಲೆಕ್ಟ್ ಮಾಡಿದ್ರೆ ಕೊಡಿ ಅಂದರೆ ಇದುವರೆಗೂ ಅವರಿಂದ ಬರಲಿಲ್ಲ. ಅದಾಗಬಾರ್ದು. ನಮ್ಮನ್ನು ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ನಾವು ಉತ್ತರ ಕೊಟ್ಟಾಗ ಅದಕ್ಕೆ ಪರ್ಯಾಯವಾಗಿ ಉತ್ತರನೂ ಬರಬೇಕಾಗಿರೋದು ಅಷ್ಟೇ ಜವಾಬ್ದಾರಿ ಅಂತ ನಾವು ಭಾವಿಸ್ಬೇಕು. ಗೊತ್ತಾ? ಅದಿರಲಿ, ಅದು ಆಮೇಲೆ ವಿಚಾರ ಮಾಡೋಣ.
ವಿಚಾರ ಇಲ್ಲ ಸರ್, ನನಗೆ ಇನ್ನೂ ಮುಟ್ಟಿಲ್ಲ ಸರ್ ಅದು.
ಅದು ಆ
ನೀವು ಏನಾದರೂ ಕಳಿಸಿದ್ದು ನನಗೆ ಪತ್ರ ಬಂದಿಲ್ಲ ಸರ್ ಅದು.
ಏನ್ರಿ ಇವ್ರೆ ಪತ್ರ ಬಂದಿಲ್ಲ ಅಂತಾರೆ ನೋಡ್ರಿ ಅವ್ರು.
ಫೋನ್ ಮಾಡಿದ್ರೆ ಅವರು, ನಾನು ಇನ್ನೊಂದು ಕಾಪಿ ಕೊಡ್ತೀನಿ ಬರ್ರಿ, ನಾನು ಹೇಳಿದ್ದೀನಿ.
ವಾಟ್ಸಪ್ನಾಗ ಕಳ್ಸಿಲ್ವಾ?
ನಿನ್ನೆ ಹೇಳಿದ್ರು ಸರ್.
ಅದೇನಾಗಿದೆ ಆರ್ಡಿನರಿ ಫೋಟ್ ಇರ್ಲಿ ಬಿಡಿ. ಈಗ ನಾವು ಸಾರ್ವಜನಿಕವಾಗಿ ಹೇಳ್ತೀವಲ್ಲ, ಬೇಕಾದ್ರೆ ಅಲ್ಲಿ ನಿಮಗೆ ಡೌಟ್ ಬಂದರೆ ಬಂದು ಲೆಕ್ಕ ನೋಡಿ, ಇಲ್ಲಿ ಇದಿದೆ. ಆ ನಿಮ್ಮ ಬಳ್ಳಾರಿ ಜಿಲ್ಲೆಯವ್ರದ್ದು ಪತ್ರ ಇದೆ ನೋಡಿ, ಅಲ್ಲಿ ಎಷ್ಟು ಜನ ಮಕ್ಕಳಿಗೆ ಈ ವರ್ಷದಲ್ಲಿ ಅವರು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಕೊಟ್ಟಿದ್ದರು, ನಾವು ಮೂರು ಲಕ್ಷದ ಚಿಲ್ಲರೆ ಕೊಟ್ಟಿದ್ವಿ ಆ ಜಿಲ್ಲೆಗೆ. ಅಂದರೆ.